అత్త బీర తోర్స్ట అత్త పారోగినార్బేటే கம்பன பட்டி கம் பணப்பட்டே பாதர விடுதில்ல பூரையே பட்ட பாத விடுதில்ல பூரா ஜரி

ಗಾಗತನ ಅದು ಒಮ್ಮೆ ಸ್ಟಾರ್ಟ್ ಮಾಡ್ಯ ಪಟ್ಟನ ಒಂದು ಎರಡು ಮೂರು ಆಯ್ತು ಪಟಾಕಿ ಸ್ಟಾಪ್ ನಾ ಬಿಟ್ಟಿನ ನೋಡ ಬರ್ದಿದ್ದ ಹೊಡೆದಿದ್ದ ಲೋ ಸ್ಟಾಪ್ ಬರ್ತನ ಅಯ್ಯ ನನ್ನ ಜೋಕ್ ಮರ ಮಾರ್ರಿ ಹಂಗೆ ಮಾಡ್ಯಾ ಬಸ್ಸಪ್ಪ ಗಾಡಿ ನಿಮ್ದು ಐಚಿ ಮಂಗ್ಳೂರ್ಗೆ ಹೋದೆ ಅವಸ್ ಅವ ಮಂಗ್ಳೂರು ಸರಿಯಕ್ಕ ಒಂದು ಕಾರ್ನಾಯ್ತೆ ಹುಡುಗಿಯ ಕಾರ್ ನಾ ಏನೈತೆ ಗಾಡಿ ಅದ ಹೊಡ್ದು ಕಲ್ಲದ ಆ ನಿಮ್ಮಂಥ ಹುಡ್ಗಿಯರ ಸಂಬಂಧ ಗಾಡಿ ಹೊಡೆದಲ್ಲ ಗಾ ನಿಮ್ಮ ಚಿಲ್ಲ ತುಂಬೇ ಒಮ್ಮೆ ತುಂಬೇ

બાબા હ ગાડી તું લેવડે લેવટી ચવળી હુડી બરા ઉ મગના ગુણગુ ગુણગુ તીરે કાયદા ಏನ್ તંદ્રા એ ಏಯ್ ಯಾಕಲೇ ಮಗಣ ಏನಾಯತ್ತ ಆಕಿನ ಗಡ್ಡಿನ ಇಂಥಿಂತದವಲ್ಲ ಏ ಹುಡುಗ ಆಂ ಎದ್ರು ಗಾಡ್ಡಿಯವ ಏ ಎದ್ರು ಗಾಟ್ಟಿಯವು ನಿಮ್ಮ ಹೊಲ್ದಾಗ ಹಾಕಿರಲ್ರಿ ಏ ಹುಳ ಗಾಡ್ಟಿ ಹಾಂ ಇವ್ರು ಹೊಲ ಐತಂದಿಯಪ್ಪ ಹೊಲ ಐತರಂತ ಕೇಳ್ತೀರಲ್ಲ ಹುಡುಗ ಮಕ್ಕಳ ಎರಿಲ್ಲೇ ಮಗಣ್ಣ ಇವ್ರ ಹೊಲ ಇವ್ರು ಹೊಲದ ಕಡೆ ಸ್ವಲ್ಪ ಕಣ್ಣಾಡಿಸಿ ಬಿಟ್ರನ ಸಾಕ ಕರ್ರಗ ಬಿತ್ತ ಅಂದ್ರ ಇವ್ರ ಒಳಕಡೆ ನೀ ಹೋಗಿದ್ದಪ್ಪ ಮಂಗ್ಯಾ ಸೋಳೆ ಮಗನ ನಾ ಹೋಗಂದಪ್ಪ ಹಲಕ ನನ್ನ ಮಗನ ಗುಡ್ಡ ಕಟ್ಟಿಗೆ ಅಂತ ಹೋಗಿದ್ನಲ್ಲ ಮುಂದ ಇವ್ರು ಹೊಲತ್ ಆಸಿ ಬಂದ್ಯ ಅವಾಗ ಇವ್ರೋಡಿದ್ದ ನೋಡಿದ ನೋಡಿ ಹುಡ್ಗ ಅಂದ್ರ ಇವ್ರಪ್ಪ ಕರ್ಕಿ ಪರ್ಕಿ ಬೇಯಿಸಲಂಗ್ರ ಬಿತ್ತದ ಹುಡ್ಗ ಹುಡುಗನಲ್ಲ ಬಾಳ ಪುಣ್ಯ ಬರ್ತದ ನೋಡಿಯಪ್ಪ ಬಿತ್ತಾಕ ನನ್ಗ ಕೊಡ್ಸ್ಬಿಟ್ರ ಒಂದರ ಬೀಜ ಹುಸಿ ಬಿತ್ತಿನ ಮಗನ ನಿಮ್ಮ ಬಿತ್ತಾಕ ಕೊಟ್ರ అది కొద్ది అదీ గుర్త సరిమి పీసీ బారిన నాటక దుడుగురు కొడతార చిత్తారా रे किस्सा

ಒಡೆ ಬಾಬಾ ಕಳಿ ನಿಟ್ಕಳಿ ನಮ್ಮೋರ ಒಬ್ಬಳಿ ಕಳಿಕ್ಕಿ ನಮ್ಮೋರ ಒಬ್ಬಳಿ ಯಾತ್ರೆಗೆ ಬಾ ಹುಡುಗಿ ಕೊಡ್ತೀನಿ ಟಿಕೊಳ್ಳಿ